ನಮಸ್ತೆ ಸ್ನೇಹಿತರೆ, ಒರಿಸ್ಸಾ ಪೂರಿ ಜಗನ್ನಾಥ ದೇವಸ್ಥಾನ ಹತ್ರ ಬಂದು ತಲುಪಿದ್ದೀವಿ. ನಿನ್ನೆ ವೈದ್ಯನಾಥೇಶ್ವರ ಜಾರ್ಖಂಡಿಂದ 650-700 ಕಿಲೋಮೀಟ್ರು ಜರ್ನಿ ಮಾಡಿಕೊಂಡು ಬಂದು ತಲುಪಿದ್ದೀವಿ ಸ್ನೇಹಿತರೆ. ಇವತ್ತಿಗೆ 17ನೇ ದಿನ. ನೋಡಿ, ನಮ್ಮ ಹಿಂದೆಗಡೆ ಕಾಣ್ತಾ ಇದೆ ಪೂರಿ ಜಗನ್ನಾಥನ ದೇವಸ್ಥಾನ. ಹೋಗಿ ದರ್ಶನ ಮಾಡೋಣ ಬನ್ನಿ. ಅಲ್ಲಿ ಮಿಕ್ಕಿದ ವಿಡಿಯೋ ಎಲ್ಲ, ದೇವಸ್ಥಾನದ ವಿಡಿಯೋ ಎಲ್ಲ ಮಾಡ್ಕೊಡ್ತೀನಿ ಬನ್ನಿ ಸ್ನೇಹಿತರೆ. ಮತ್ತೆ ಪೂರಿ ಜಗನ್ನಾಥನ ಬಗ್ಗೆ ಇರುವಂತಹ ಅನೇಕ ಮಾಹಿತಿಗಳು ಸಹ ತಿಳಿಸ್ಕೊಡ್ತೀನಿ ಬನ್ನಿ. ಎಲ್ಲರಿಗೂ ಸ್ವಾಗತ ಪೂರಿ ಜಗನ್ನಾಥ ದೇವಸ್ಥಾನಕ್ಕೆ. ನೋಡಿ ಎಷ್ಟು ಚೆನ್ನಾಗಿದೆ, ಅದ್ಭುತವಾಗಿ ರಸ್ತೆ. ಇದೇ ರೋಡಲ್ಲೇ ತೇರು ಎಳ್ದಿರೋದು ಮೊನ್ನೆ ಒಂದು ವಾರಕ್ಕೆ ಮುಂಚೆ. ತುಂಬಾ ಅಗಲವಾಗಿದೆ, ಒಂದು 100 ಅಡಿ 120 ಅಡಿ ರಸ್ತೆ ಇದೆಲ್ಲ. ತುಂಬಾ ಚೆನ್ನಾಗಿದೆ ಊರು. ಬನ್ನಿ ಸ್ನೇಹಿತರೆ, ಹೋಗೋದ ದೇವಸ್ಥಾನ ಹತ್ರ ಮುಂದೆ. ಏಕ ಅಂಗಡಿಗಳು, ವಿಶಾಲವಾದ ಅಗಲವಾದ ರಸ್ತೆ. ನೋಡಿ, ಮನೆ ಎಳೆದಿ ನಿಂತಂತ ತೇರಲ್ಲಿದೆ. ನೋಡಿ, ಧ್ವಜ ಕಾಣ್ತಾ ಇದೆ ಪೂರಿ ಜಗನ್ನಾಥನ ದೇವಸ್ಥಾನದ್ದು. ನೋಡಿ ಸ್ನೇಹಿತರೆ, ಎಷ್ಟು ಅದ್ಭುತವಾಗಿದೆ ತೇರುಗಳು. ನೋಡಿ, ಬಾವುಟ ಎಷ್ಟು ಚೆನ್ನಾಗಿ ಹಾರ್ತಿದೆ. ಪೂರಿಯ ಆವರಣ. ಸ್ನೇಹಿತರೆ, ಪೂರಿ ಜಗನ್ನಾಥನ ಆಲಯದ ಆವರಣ ಎಂತ ಸೊಗಸಾಗಿದೆ. 223 ಅಡಿ ಇದೆ ಎತ್ತರ ಗೋಪುರ ಅನ್ಸುತ್ತೆ. ತುಂಬಾ ಬಿಸಿಲಿದೆ. ತುಂಬಾ ನೀಟಾಗಿ ಇಟ್ಕೊಂಡಿದ್ದಾರೆ ದೇವಸ್ಥಾನ ಸುತ್ತಮುತ್ತ. ನೋಡಿ, ಪುರೋಹಿತರು ಪಿಂಡ ಪ್ರದಾನ ಮಾಡಕ್ಕೆ ಎಲ್ಲ ಇಟ್ಕೊಂಡಿದ್ದಾರೆ ಅಂಗಡಿಗಳು. ನೋಡಿ, ಮೊಬೈಲ್ ಎಲ್ಲ ಇಟ್ಕೊಂಡು ಹೋಗ್ಬೇಕಂತ ಅಲ್ಲಿ ಇಟ್ಬಿಟ್ಟು ಒಳಗಡೆ ಬಿಡಲ್ಲ.
ಓ, ಈ ಲೈನಿಗೆ ಬಿಡ್ತಾನೆ ಇಲ್ಲೇ.
ನೋಡಿ ಸ್ನೇಹಿತರೆ, ದರ್ಶನಕ್ಕೆಲ್ಲ ಜನ ಸಿಕ್ಕಾಪಟ್ಟೆ ನಿಂತಿದ್ದಾರೆ.
ಮೋಸ್ಟ್ಲಿ ಈ ಲೈನ್ಗೆ ಬಿಡೋದು ಅವನು. ಈ ಲೈನ್.
ಗಣೇಶ. ಸ್ನೇಹಿತರೆ, ಇದು ದಕ್ಷಿಣ ಬಾಗಿಲು. ಪೂಜಾರಪ್ಪನ ಡೀಲ್ ಮಾಡಿದ್ದೀವಿ ದರ್ಶನಕ್ಕೆ. ನೋಡಿ, ಮೊಬೈಲ್ಗಳನ್ನ ಇಡೋವಂಥ ಅಂಗಡಿ ಅಲ್ಲಲ್ಲಲ್ಲಿದೆ. ಜನಗಳನ್ನ ಡಿವೈಡ್ ಮಾಡ್ತಾರೆ. ಎಲ್ಲ ಬಾಗಿಲಲ್ಲೂ ದರ್ಶನ ಕಳಿಸಿ ತುಂಬ ಸ್ವಚ್ಛವಾಗಿ ಇಟ್ಕೊಂಡಿದ್ದಾರೆ. ಎಷ್ಟು ಚೆನ್ನಾಗಿದೆ ನೋಡಿ ಗೋಪುರ. Wow, super.
ನಮಸ್ತೆ ಸ್ನೇಹಿತರೆ, ನೋಡಿ ಇವಾಗ ನೀವು ನೋಡ್ತಾ ಇರೋದು ಪೂರಿ ಜಗನ್ನಾಥ ಮಂದಿರ. ನೋಡಿ ಇದರ ಹಿನ್ನೆಲೆ ಏನು ಅಂತಂದ್ರೆ, ನಾವೇನು ದ್ವಾರಕದಲ್ಲಿ ಹೋಗ್ತೀವಿ, ದ್ವಾರಕದಲ್ಲಿ ಏನು ಕೃಷ್ಣ ಮಲಗಿದಾಗ ಒಬ್ಬ ಬೇಡ ಕಾಲ್ಗೆ ಬಾಣ ಬಿಟ್ಟು ಅದು ಜೀವ ಹೋಗುತ್ತೆ. ಜೀವ ಹೋದಾಗ ಆ ದೇಹವನ್ನ ಸುಡ್ತಾನೆ ಬೇಡ. ಆ ದೇಹವನ್ನ ಸುಟ್ಟಾಗ ಆ ಸುಟ್ಟಂತ ದೇಹದಲ್ಲಿ ಹೃದಯ ಅನ್ನೋ ಜಾಗ ಮಾತ್ರ ಹೊಳಿತಾ ಇರ್ತದೆ, ಅದಕ್ಕೆ ಹೋಗಿರೋದಿಲ್ಲ. ಅದನ್ನ ಏನ್ ಮಾಡ್ತಾನೆ ಅವನು, ಎತ್ಕೊಂಡ್ ಬಂದು ಮಾರೋದಕ್ಕೆ ಹೋಗ್ತಾನೆ. ಮಾರೋದಕ್ಕೆ ಯಾರು ತಗೊಳ್ಳೋದಿಲ್ಲ. ತಗೊಂಡಾಗ ಏನ್ ಮಾಡ್ತಾನೆ, ಯಪ್ಪ ಒಂದು ಕಟ್ಟಿಗೆಯಲ್ಲಿ ಹಾಕ್ಬಿಟ್ಟು ಅದನ್ನ ನದಿಲಿ ತೇಲ್ಬಿಡ್ತಾನೆ. ತೇಲ್ಬಿಟ್ಟಾಗ ಈ ಊರಿಗೆ ಬಂದು ನದಿನಲ್ಲಿ ತೇಲ್ಕೊಂಡ್ ಬಂದು ಇಲ್ಲಿ ನೆಲೆಸ್ತದೆ. ರಾಜನ್ಗೆ ಶ್ರೀಕೃಷ್ಣ ಪರಮಾತ್ಮ ಅವ್ರ ಕನ್ಸಲ್ ಬಂದು ಈ ತರ ನೀರಲ್ಲಿ ಮುಳುಗೋದು, ನಂದು ಆತ್ಮ ಇದೆ ಎತ್ಕೊಂಬ ಅಂತ ಹೇಳ್ಬಿಟ್ಟು ಹೃದಯ ಇದೆ ಅಂತ ಹೇಳ್ತಾರೆ. ಅದನ್ನ ಎತ್ಕೊಂಬಂದು ಏನ್ ಮಾಡ್ತಾರೆ ರಾಜ, ಈಗ ದೇವಸ್ಥಾನ ಕಟ್ಟಿದ್ದಾರೆ. ಇದು 12ನೇ ಶತಮಾನದಲ್ಲಿ ಕಟ್ಟಿರುವಂತ ದೇವಸ್ಥಾನ. 12 ವರ್ಷಕ್ಕೊಂದ್ಸಾರಿ ಅದೇನು ಉಡ್ಡಲ್ ಮಾಡಿರ್ತಾರೆ, ಅಂದ್ರೆ ಕಟ್ಟಿಗೆಯಲ್ಲಿ ಮಾಡಿರ್ತಾರೆ ಶಿವನ ವಿಗ್ರಹ, ಕೃಷ್ಣನ ವಿಗ್ರಹ. ಅದಕ್ಕೆ ಇದನ್ನ ಮತ್ತೆ ಜೋಡಣೆ ಮಾಡ್ತಾರೆ. 12 ವರ್ಷಕ್ಕೊಂದ್ಸತಿ ಆ ಉಡ್ಡಲ್ಲಿ ಏನ್ ಮಾಡಿರ್ತಾರೆ, ಅದಕ್ಕೆ ಹೃದಯನ ಜೋಡಣೆ ಮಾಡ್ತಾರೆ. ಮತ್ತೆ 12 ವರ್ಷ ಆದ್ಮೇಲೆ ಮತ್ತೆ ಹೊಸದಾಗಿ ಜೋಡಣೆ ಮಾಡ್ತಾರೆ. ಅದನ್ನ ಏನು ಪ್ರಧಾನ ಅರ್ಚಕರು ಇರ್ತಾರೆ, ದೇವಸ್ಥಾನ ಬಾಗ್ಲಾಕಿ ಅದಕ್ಕೆ ದರ್ಶನ ಮಾಡಿಸ್ತಾರೆ. ಇನ್ನೊಂದು ಏನ್ ವಿಶೇಷ ಅಂತಂದ್ರೆ, ಇಲ್ಲಿ ದೇವರಿಗೆ ನೈವೇದ್ಯ ಮಾಡ್ಬೇಕಾದ್ರೆ ಕೆಳಗಡೆಯಿಂದ ಮೇಲ್ಗಡೆವರೆಗೂ ಪಾತ್ರೆ ಜೋಡಿಸಿರ್ತಾರೆ. ಮೇಲ್ಗಡೆ ಇರೋ ಪಾತ್ರೆ ಮೊದಲು ಬೇಯುತ್ತೆ, ಆಮೇಲೆ ಕೆಳಗಡೆ ಇರೋ ಪಾತ್ರೆಗಳು ಬೇಯುತ್ತೆ. ನಂತರ ಈಗೇನ್ ಗೋಪುರದಲ್ಲಿ ನೀವು ನೋಡ್ತಾ ಇದ್ದೀರಾ ಸುದರ್ಶನ ಚಕ್ರ, ಅದು ಸಹ ಶ್ರೀಕೃಷ್ಣಂದು. ನೀವು ದೇವಸ್ಥಾನ ಸುತ್ತ ಯಾವುದೇ ದಿಕ್ಕಲ್ಲಿ ನೋಡಿದ್ರು ಫ್ರಂಟ್ ನೋಡ್ದಾಗೆ ಕಾಣ್ತದೆ ಸುದರ್ಶನ ಚಕ್ರ. ನೋಡಿ ಆ ಬಾವುಟ ಏನಿದೆ ಅದು ಗಾಳಿಗೆ ವಿರುದ್ಧವಾಗಿ ಆ ದಿಕ್ಕಿನಲ್ಲಿ ಹಾರುತ್ತದೆ ಅಂತ ಹೇಳ್ತಾರೆ. ಅದು ಎಷ್ಟು ಸರಿನೋ ಎಷ್ಟು ಸರಿನೋ ತಪ್ಪೋ ಗೊತ್ತಿಲ್ಲ, ನಾವೇನು ಅದನ್ನ ಪ್ರಯತ್ನ ಪಡಕ್ ಹೋಗಿಲ್ಲ. ಮತ್ತೆ ಇಲ್ಲೇನು ದೇವಸ್ಥಾನ ಇದೆ, ಯಾವುದೇ ಪಕ್ಷಿಗಳು ದೇವಸ್ಥಾನದ ಮೇಲೆ ಎಲ್ಲೂ ಕೂರೋದಿಲ್ಲ. ಆಮೇಲೆ ಈ ಪಕ್ಷಿಗಳು ಸಹ ಈ ದೇವಸ್ಥಾನದ ಗೋಪುರ ಸುತ್ತಮುತ್ತ ಎಲ್ಲೂ ಸಹ ಹಾರೋದಿಲ್ಲ. ಇದು ಸಹ ತುಂಬಾ ಒಂದು ಪ್ರತೀತಿ. ಏನು ಬದ್ರಿನ ಇವ್ರು ಇದ್ದಾರೆ, ಜಗನ್ನಾಥ ಇದ್ದಾರೆ, ಮತ್ತೆ Balarama ಇದ್ದಾರೆ, ಮತ್ತೆ ಇನ್ನೊಬ್ರು ಹೆಣ್ದೇವ್ರಿದೆ. ಮೂರ್ ಜನದ ಬಂದು ಬ್ರಹ್ಮ ವಿಷ್ಣು ಮಹೇಶ್ವರ ಹೋಲ್ತಾರೆ. ದೇವಸ್ಥಾನದೊಳಗೆ ಆ ಗಣೇಶ, ಶಿವ, ಪಾತಾಳಲಿಂಗೇಶ್ವರ, ಲಕ್ಷ್ಮೀದೇವಿ, ಅನೇಕ ದೇವರುಗಳಿದೆ. ತುಂಬಾ ದೊಡ್ಡ ವಿಶಾಲವಾದಂತ ದೇವಸ್ಥಾನ. ನೀವೆಲ್ಲ ಬಿಡುವಾದಾಗ ಬಂದು ನೋಡ್ಬೋದು. ರೈಲಲ್ಲಿ ಬರ್ಬೋದು, ಬಸ್ಸಲ್ಲಿ ಬರ್ಬೋದು. ಇಲ್ಲಿ ಬಂದ್ರೆ ತುಂಬಾ ಎಲ್ಲ ಒರಿಸ್ಸಾಗ್ ಬಂದ್ರೆ ನೀವು ಇಲ್ಲಿರುವಂತ ಎಲ್ಲಾ ದೇವಸ್ಥಾನಗಳು ನೋಡ್ಬೋದು. ಇಲ್ಲಿಂದ ಒಂದ್ 33 ಕಿಲೋಮೀಟರ್ ನಾಗಲಿಂಗೇಶ್ವರ ಇದೆ. ಒಂದ್ 35 ಕಿಲೋಮೀಟರ್ಗೆ ಕೊನಾರ್ಕ್ ಸೂರ್ಯ ಮಂದಿರ ಇದೆ. ಏನು 7 ಪ್ರಮುಖ ದೇವಸ್ಥಾನಗಳಲ್ಲಿ ಆ ಕೊನಾರ್ಕ್ ಸೂರ್ಯ ಮಂದಿರ ಸಹ ಒಂದ್ ಸೇರ್ತದೆ. ಈಗ ಮುಂದೆ ನಾವ್ ಇಲ್ಲಿಂದ ಅಲ್ಲಿ ಪ್ರಯಾಣ ಮಾಡ್ತೀವಿ, ಮತ್ತೆ ಅಲ್ಲಿರೋ ದೇವಸ್ಥಾನ ಮಾಹಿತಿ ಕೊಡ್ತೀವಿ. ನೋಡಿ, ಪೂರಿ ಜಗನ್ನಾಥನ ದರ್ಶನ ಮಾಡಿಸಿದೀನಿ. ಭಗವಂತ ನಿಮ್ಗೆಲ್ಲರಿಗೂ ಒಳ್ಳೇದ್ ಮಾಡ್ಲಿ. ಓಂ ನಮಃ ಶಿವಾಯ, ಶಿವಾಯ ನಮಃ, ಆತ್ಮ ನಮಸ್ಕಾರ. ಗೋಪುರ ತೋರ್ಸ್ ಮಂಜಣ್ಣ. ಸ್ನೇಹಿತರೆ, ದರ್ಶನ ಮುಗಿಸಿ ಆಚೆ ಬರ್ತಾ ಇದೀವಿ. 4 ದಿಕ್ಕಿನಲ್ಲೂ ಬಾಗಿಲುಗಳಿದೆ, ಎಂಟ್ರಿ ಇದೆ. ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಅಂತೇಳಿ ಎಲ್ಲಾ ಬಾಗಿಲಲ್ಲೂ ದರ್ಶನಕ್ಕೆ ಎಂಟ್ರಿ ಆಗುತ್ತೆ. ಸ್ನೇಹಿತರೆ, ಪೂರಿ ಜಗನ್ನಾಥನ ಡ್ರೈ ಪ್ರಸಾದ, ಕರ್ಜಿಕಾಯಿ ಕಜಾಯ, ಬರ್ಫಿ ಕೊಟ್ಟಿದ್ದಾರೆ. ಸ್ನೇಹಿತರೆ, ವಿಶಾಲವಾದ ಆವರಣ. ಪೂರಿ ಜಗನ್ನಾಥನ ತೇರುಗಳು ನಿಂತಿದ್ದಾವೆ. 15 ದಿವಸದ ಕೆಳಗೆ 2ನೇ ತಾರೀಕು 1ನೇ ತಾರೀಕು ಅನ್ಸುತ್ತೆ ತೇರು ಎಳೆದಿದ್ದು, ನಿಲ್ಸಿದ್ದಾರೆ. ಬನ್ನಿ, ಹತ್ರದಿಂದ ತೋರಿಸ್ತೀನಿ ತೇರ್ನ. ಪೂರಿ ಜಗನ್ನಾಥನ ಮುಖ್ಯ ದ್ವಾರ. ಗರುಡ ಗಂಬ ಇದೆ ನೋಡಿ. ಅಣ್ಣ ಈ ಕೈಯಲ್ಲೇ ಗೋಪುರನ ಹಿಡಿದಿದ್ದಾರೆ. ಸ್ನೇಹಿತರೆ, ಮರದಿಂದ ಮಾಡಿರುವ ತೇರು. 1, 2, 3, 4, 5, 16 ಚಕ್ರ, 16 16 ಚಕ್ರ. ಪ್ರತಿ ವರ್ಷ ಹೊಸದಾಗಿ ಮರ ತಂದು ಹೊಸದಾಗಿ ರೆಡಿ ಮಾಡ್ತಾರೆ. ನೋಡಿ ಸ್ನೇಹಿತರೆ, ಹತ್ರದಿಂದ ತೇರು ಎಷ್ಟು ಸೊಗಸಾಗಿದೆ ನೋಡಿ.
ಸ್ನೇಹಿತರೆ, 15 ದಿವಸದ ಕೆಳಗೆ ಇದೇನೆ ತೇರು ಎಳೆದಿರೋದು ನೋಡಿ, ನಿಲ್ಸಿದ್ದಾರೆ ದೇವಸ್ಥಾನದ ಆವರಣದಲ್ಲಿ. ತುಂಬಾ ಅದ್ಭುತವಾಗಿದೆ. 16 16 ಚಕ್ರ ಇದೆ ತೇರಿಗೆ ಒಂದೊಂದಕ್ಕೆ. ಸ್ನೇಹಿತರೆ, ಪೂರಿ ಜಗನ್ನಾಥನ ದರ್ಶನ ಮಾಡಿದ್ದೀರಾ, ದೇವಸ್ಥಾನದ ಬಗ್ಗೆ ಎಲ್ಲ ತಿಳಿಸ್ಕೊಟ್ಟಿದ್ದೀನಿ. ಸ್ನೇಹಿತರೆ, ಇಲ್ಲಿಂದ ಒಂದು 35 ಕಿಲೋಮೀಟರ್ ಆಗುತ್ತೆ ಕೊನಾರ್ಕ್ ಸೂರ್ಯ ಮಂದಿರ. ಅಲ್ಲಿಗೆ ಹೋಗೋಣ ಬನ್ನಿ, ಅಲ್ಲಿನ ವಿಶೇಷ, ಅಲ್ಲಿನ ಮಾಹಿತಿ ತಿಳಿಸ್ಕೊಡ್ತೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಓಂ ನಮಃ ಶಿವಾಯ, ಶಿವಾಯ ನಮಃ, ಆತ್ಮ ನಮಸ್ಕಾರ.